ಮುಗುಳ್ಯಾಳ ಗ್ರಾಮದಲ್ಲಿ ಅತ್ಯಂತ ವೈಭವದಿಂದ ಮಾಳಿಂಗರಾಯ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿದ್ದು ಬಹಳಷ್ಟು ಸಂತೋಷ ವಿಷಯ. ಇವತ್ತು ಅನೇಕ ದೇವರುಗಳು ಇವತ್ತು ಬಂದಿದ್ದಾವೆ. ಜೊತೆಗೆ ಭಂಡಾರದ ಒಂದು ಜಾತ್ರೆಯನ್ನು ತಾವು ಮಾಡ್ತಿರೋದು ನಿಜಕ್ಕೂ ಶ್ಲಾಘನೀಯ. ಜೊತೆಗೆ ಅನ್ನಪ್ರಸಾದ ಕೂಡ ಮಾಡಿದ್ದೀರಿ. ಕಾಲ ಕಾಲಕ್ಕೆ ಮಳೆಯಾಗಿ ಎಲ್ಲ ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ಮುಗುಳ್ಯಾಳ ಗ್ರಾಮಕ್ಕೆ ಪ್ರತಿ ಬಾರಿ ಬರಬೇಕಾದಾಗ ಭಾಳಷ್ಟು ಖುಷಿ ಆಗ್ತದೆ. ಯಾಕಂತಂದ್ರೆ ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಪ್ರೀತಿಪೂರ್ವಕವಾದ ಕಾರ್ಯಕರ್ತರನ್ನ ಯಾವುದಾದ್ರು ಗ್ರಾಮದಲ್ಲಿ ನೋಡಿದ್ರೆ ಅದು ಭಾಳಷ್ಟು ಹೆಮ್ಮೆ ಅಂತ ಹೇಳ್ತೀನಿ. ಅದು ಮುಗುಳ್ಯಾಳ ಗ್ರಾಮ ಅಂತ ಹೇಳಕ್ಕೆ ಹೋಗ್ತೀನಿ. ಮುಗುಳ್ಯಾಳ ಗ್ರಾಮದ ಬಗ್ಗೆ ಯಾಕೆ ಅಷ್ಟೊಂದು ಪ್ರೀತಿ ಅಂತಂದ್ರೆ, ಅತ್ಯಂತ ಬಹಳಷ್ಟು ಪ್ರೀತಿ ಅಭಿಮಾನದಿಂದ ನೋಡ್ಕೊಳ್ಳುವಂಥ ಜನ. ಒಮ್ಮೆ ನಂಬಿದ್ರೆ ಯಾವತ್ತೂ ಕೈ ಬಿಡಲಾರ್ದಂಥದ್ದನ್ನು ನಾನು ಈ ಮುಗುಳ್ಯಾಳ ಗ್ರಾಮಸ್ಥರ ಮುಂದೆ ಮತ್ತು ಗ್ರಾಮಸ್ಥರಲ್ಲಿ ನಾನು ಕಂಡಿದ್ದೇನೆ. ಇದನ್ನು ಏನು ತಾವು ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸವನ್ನು ನನಗೆ ತೋರಿಸಿದ್ದೀರಿ, ಇದನ್ನು ನನ್ನ ಕೊನೆಯ ಉಸಿರು ಇರುವವರೆಗೂ ಇದನ್ನು ನಾನು ಇದೇ ರೀತಿ ನಡೆಸ್ಕೊಂಡು ಹೋಗ್ತೇನೆ ಅಂತ ಈ ಸಂದರ್ಭದಲ್ಲಿ ಆ ಮಾಳಿಂಗರಾಯನ ಮುಂದೆ ನಿಂತು ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಮಾಳಿಂಗರಾಯ ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕಾಗಿ ಈ ಬೇರೆ ಅನುದಾನ, ವಿಶೇಷ ಅನುದಾನ ಇದಕ್ಕೆ ಬಂದರೂ ಸಿಗೋಕ್ಕಾಗಲ್ಲ. ಯಾಕಂದ್ರೆ ಕಮಿಟಿ ಇಲ್ಲದಿರೋದ್ರಿಂದ ತಡ ಆಗೈತೆ. ಈ ನನ್ನ ವೈಯಕ್ತಿಕ ಶಾಸಕರ ಅನುದಾನದ ಅಡಿಯಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನು ನಾನು ಕೊಡ್ತೇನೆ. ಈ ಮೇಲೆ ತಾವು ಏನಾದರೂ ಒಂದು ಕೊಠಡಿ ಮೇಲ್ಛಾವಣಿಯನ್ನು ತಾವು ಮಾಡಿ ಯಾವುದಾದ್ರೂ ಮದುವೆ ಕಾರ್ಯಕ್ಕೆ ಅನುಕೂಲ ಆಗುವಂಥ ಕೆಲಸವನ್ನು ಖಂಡಿತವಾಗಲೂ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಜೊತೆಗೆ ಏನು ಕೆ ಎಮ್ ಎಫ್ ಡೇರಿ ಬಾಜುಕ್ ಒಂದು ರಸ್ತೆ ಹೋಗೈತಲ್ಲ, ಆ ರಸ್ತೆ ಕೂಡ ನಮ್ಗೆ ಗಮನಕ್ಕಿದೆ. ಅದನ್ನು ಖಂಡಿತವಾಗಲೂ ಈ ಒಂದು ಎರಡು ಮೂರು ತಿಂಗಳಲ್ಲಿ ಭೂಮಿ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಮತ್ತು ಇವತ್ತು ಇನ್ನೂ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಆಮೇಲೆ ಹಾಂ ಸಾಗರ ಹಾಂ ಅದಾಗಿದೆ, ಅದು ಹಾಕೈತೆ ಹಾಕೈತೆ ಅದು ಸಿಮೆಂಟ್ ಸಿ ಸಿ ರೋಡ್ ಸ್ವಲ್ಪ ಅದಕ್ಕೆ ಒಂದು ಪೂಲ್ ಹಾಕ್ಬೇಕು. ಅದು ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಆಲ್ರೆಡಿ ಗ್ರ್ಯಾಂಟ್ ಮಂಜೂರಾಗೈತೆ. ಅದನ್ನು ಆದಷ್ಟು ಬೇಗನೆ ಪೂಜೆಯನ್ನು ನೆರವೇರಿಸ್ತೀವಿ. ಇನ್ನು ಏನೋ ಹೇಳಕತ್ತಿಲ್ಲಪ್ಪ, ಮಾಡ್ತೇವೆ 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 ಮಾಡ್ತೇವೆ.